ಶ್ರೀ ಭುವನೇಶ್ವರಿ ಬೆಟ್ಟಕ್ಕೆ ಹರಿದು ಬಂದ ಭಕ್ತಸಾಗರ. ಸುರಗಿರಿ ಸನ್ನಿಧಿಯಲ್ಲಿ ಸಾಂಪ್ರದಾಯಿಕ ಕಣಜ ಪೂಜೆ. ಆವೇಶಭರಿತವಾಗಿ ಕಂಡ ವೀರಗಾಸೆ ಕಲಾವಿದರು, ಭಕ್ತಿ ಭಾವದಿಂದ ನೋಡುತ್ತಾ ನಿಂತ ಭಕ್ತ ಜನತೆ, ಆರತಿ ಮೇಳಗಳ ಅದ್ಧೂರಿ ಮೆರವಣಿಗೆ, ದವಸ ಧಾನ್ಯಗಳನ್ನ ಹೊತ್ತು ತಂದ ಮಹಿಳೆಯರು. ಸುರಗಿರಿಯಮ್ಮನ ಸನ್ನಿಧಿಯಲ್ಲಿ ಜರುಗಿತು ಕಣಜ ಪೂಜೆ. ಬೀಳಗಿ ತಾಲೂಕಿನ ಕುಂದರಗಿ ಗ್ರಾಮದ ಸುರಗಿರಿ ಬೆಟ್ಟದಲ್ಲಿ ಸಂಭ್ರಮ ಮನೆ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೈದರ ಶ್ರೀ ಭುವನೇಶ್ವರಿ ಉತ್ಸವ ಅಂಬಾರಿ ಉತ್ಸವಕ್ಕೆ ದಿನಗಣನೆ ಆರಂಭವಾಗಿದೆ. ಕಣಜ ಪೂಜೆ ಮಾಡುವ ಮೂಲಕ ಸಾಂಪ್ರದಾಯಿಕವಾಗಿ ಚಾಲನೆ ನೀಡಲಾಯಿತು. ಗ್ರಾಮದ ಎಲ್ಲಾ ದೇವಸ್ಥಾನಗಳಲ್ಲಿ ಕಳಶ ಕೊಂಡೊಯ್ದು ಪೂಜೆ ಮಾಡಲಾಯಿತು. ಅಲ್ಲಿಂದ ಸುರಗಿರಿ ಬೆಟ್ಟದ ಕಡೆ ಮೆರವಣಿಗೆ ಹೊರಟಿತು. ಮೆರವಣಿಗೆಯಲ್ಲಿ ಭಕ್ತ ಸಾಗರ ಕಂಡುಬಂತು. ಸುರಗಿರಿ ಧರ್ಮಾಧಿಕಾರಿ ಶ್ರೀ ಲಕ್ಷ್ಮಣ ಶರಣರ ನೇತೃತ್ವದಲ್ಲಿ ಊರಿನ ಹಿರಿಯರು ಹೆಜ್ಜೆ ಹಾಕಿದ್ರು. ಸಂಭ್ರಮದಲ್ಲಿ ವಿವಿಧ ಕಲಾ ತಂಡಗಳು ಭಾಗವಹಿಸಿದ್ವು. ಅದರಲ್ಲೂ ರಾಮನಗರದ ವೀರಗಾಸೆ ತಂಡದಿಂದ ಮೈ ನವಿರೇಳಿಸುವ ಪ್ರದರ್ಶನ ಮೂಡಿಬಂತು. ಕಾರ್ಯಕ್ರಮದುದ್ದಕ್ಕೂ ಅಲ್ಲಲ್ಲಿ ದೇವಿ ವೇಷಧಾರಿಗಳು ಗಮನ ಸೆಳೆದ್ರು. ಮಾಜಿ ಹಾಗೂ ಹಾಲಿ ಸೈನಿಕರು ಕೂಡ ಭಾಗಿಯಾಗಿದ್ರು.
ದೇವಿಗೆ ವಿವಿಧ ತಿಂಡಿ ತಿನಿಸುಗಳ ನೈವೇದ್ಯ ಅರ್ಪಣೆ. ಧರ್ಮಾಧಿಕಾರಿ ಜೋಳಿಗೆ ತುಂಬಿದ ಭಕ್ತರ ಕಾಣಿಕೆ. ಹಾರತಿ ಹಿಡಿದು ತಲೆ ಮೇಲೆ ಅಂಬಲಿ ಗಡಿಗೆ, ದವಸ ಧಾನ್ಯಗಳು ತುಂಬಿದ ಬುಟ್ಟಿ ಹೊತ್ತು ಮಹಿಳೆಯರು ಬೆಟ್ಟದತ್ತ ಸಾಗಿ ಬಂದ್ರು. ಛತ್ರಚಾಮರಗಳ ಜತೆ ಜತೆಗೆ ಕಳಶ ಹಿಡಿದು ನಡೆದು ಬಂದ್ರು. ಇದರ ನಡುವೆ ಸ್ವಚ್ಛತಾ ಆಂದೋಲನದ ಬಗ್ಗೆಯೂ ಅರಿವು ಮೂಡಿಸಲಾಯಿತು. ಕೆಂಪು ಸೀರೆಯುಟ್ಟು ಉತ್ಸವ ದೇವಿ ವಿರಾಜಮಾನವಾಗಿ ಕುಳಿತಿದ್ಲು. ಗರ್ಭಗುಡಿಯಲ್ಲಿನ ತಾಯಿಗೂ ಶೃಂಗಾರ ಮಾಡಲಾಗಿತ್ತು. ಕರಚಿಕಾಯಿ, ರೊಟ್ಟಿ, ವಿವಿಧ ಸಿಹಿ ತಿನಿಸುಗಳನ್ನ ತಂದು ದೇವಿಯ ನೈವೇದ್ಯಕ್ಕೆ ಅರ್ಪಣೆ ಮಾಡಿದ್ರು. ಭಕ್ತರೇ ಬೆಳೆದ ಬುಟ್ಟಿಗಟ್ಟಲೆ ಹಣ್ಣು ಹಂಪಲು, ದವಸ ಧಾನ್ಯಗಳು ದೇವಿ ಪಾದಕ್ಕೆ ಸಮರ್ಪಣೆ ಮಾಡಲಾಗಿತ್ತು. ಸುರಗಿರಿ ಶಕ್ತಿಪೀಠದ ಧರ್ಮಾಧಿಕಾರಿ ಲಕ್ಷ್ಮಣ ಗುರೂಜಿಯವರ ಜೋಳಿಗೆಯಲ್ಲಿ ಭಕ್ತರು ಕಾಣಿಕೆ ನೀಡುವ ದೃಶ್ಯಗಳು ಕಾಣ್ತಾ ಇತ್ತು. ಭಕ್ತರ ದೇಣಿಗೆ ಕಾಣಿಕೆಯಿಂದಲೇ ಅಂಬಾರಿ ಉತ್ಸವ ಮತ್ತು ಭುವನೋತ್ಸವ ಅದ್ಧೂರಿಯಾಗಿ ನಡೆಯುತ್ತೆ.
ಮಹಾಮಂಗಳಾರತಿ, ವಿಶೇಷ ಪೂಜೆಗಳು, ಭಜನೆ, ಮಹಿಳಾ ಭಕ್ತರಿಂದ ದೇವಿ ಆರಾಧನೆಗಳು ನಡೆದವು. ಊರಿನ ಹಿರಿಯರ ನೇತೃತ್ವದಲ್ಲೇ ಕಣಜ ಪೂಜೆ ನಡೆಯಿತು. ಕಣಜ ಪೂಜೆಯಿಂದ ಹಿಡಿದು ಮುಂದಿನ ಇಪ್ಪತ್ತೈದು ದಿನಗಳ ತನಕ ಅದ್ಧೂರಿ ಸಂಭ್ರಮ ನಡೆಯಲಿದೆ. Run TV news, Suragiri. ರೈತರಿಗೆ ಆನೆ ಬಲ ತುಂಬಿದ ಜಾನ್ ಡಿಯರ್ ಟ್ರ್ಯಾಕ್ಟರ್. ಅಗಾಧ ಶಕ್ತಿ, ಅತ್ಯುತ್ತಮ ವಿನ್ಯಾಸದ ಜಾನ್ ಡಿಯರ್ ಟ್ರ್ಯಾಕ್ಟರ್ ಈಗ ನಿಮ್ಮ ಮುಧೋಳ ನಗರದಲ್ಲೂ ಲಭ್ಯ. ನೂರ ತೊಂಬತ್ತಕ್ಕೂ ಅಧಿಕ ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದೆ. ಇಪ್ಪತ್ತೆಂಟು ಹೆಚ್ಪಿಯಿಂದ ನೂರ ಮೂವತ್ತು ಹೆಚ್ಪಿ ಮಾಡೆಲ್ಗಳವರೆಗೆ ಲಭ್ಯವಿದೆ. ಕೃಷಿ ಕ್ಷೇತ್ರಕ್ಕೆ ಹೇಳಿ ಮಾಡಿಸಿದ ಅತ್ಯುತ್ತಮ ಟ್ರ್ಯಾಕ್ಟರ್ ಇದಾಗಿದೆ. ಟ್ರ್ಯಾಕ್ಟರ್ ಬಿಡಿ ಭಾಗಗಳು ಮತ್ತು ಕೃಷಿ ಸಲಕರಣೆಗಳು ಕೂಡ ಇಲ್ಲಿ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸಂಭ್ರಮ ಇಮ್ಮಡಿಗೊಳಿಸಲು ಪ್ರಧಾನ ಶಾಖೆ ಶ್ರೀ ಸಾಯಿ ಅಗ್ರಿಕಲ್ಚರ್ ಟ್ರೇಡರ್ಸ್ಗೆ ಮುಧೋಳಕ್ಕೆ ಬನ್ನಿ. ನಿಮ್ಮ ನೆಚ್ಚಿನ ಜಾನ್ ಡಿಯರ್ ಟ್ರ್ಯಾಕ್ಟರ್ ಅನ್ನ ಖರೀದಿಸಿ. ಬಾಗಲಕೋಟೆ, ಬಾದಾಮಿ, ಹುನಗುಂದ, ಕುಳಗೇರಿ ಕ್ರಾಸ್, ಬೀಳಗಿ, ಜಮಖಂಡಿ, ತೇರದಾಳ, ರಾಯಭಾಗ, ಹಾರುಗೇರಿ ಹಾಗೂ ಅಥಣಿಯಲ್ಲೂ ಶಾಖೆ ಹೊಂದಿದೆ. ರೈತನ ಅಭಿವೃದ್ಧಿಗೆ ಇದಕ್ಕಿಂತ ಅತ್ಯುತ್ತಮ ಆಯ್ಕೆ ಮತ್ತೊಂದಿಲ್ಲ. ಸ್ಥಳ: ಶ್ರೀ ಸಾಯಿ ಸಮೃದ್ಧಿ ಕಾಲೋನಿ, ಬಳ್ಳೂರ್ ಫ್ಲಾಟ್ ಹತ್ತಿರ, Lokapur road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.